ಎಲ್ಲ ನಮ್ಮ ಸದಸ್ಯರುಗಳು ಹೆಲ್ಪ್ ಮಾಡಿ ನನ್ನ ಅಧ್ಯಕ್ಷರು ಮಾಡಿದ್ರು. ಒಂದು ತಿಂಗಳಲ್ಲಿ ಏನೂ ಅವಧಿ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಧನ್ಯವಾದ.
ಗ್ರಾಮ ಪಂಚಾಯಿತಿ ಈಗ ಐದು ವರ್ಷ ಅವಧಿಲಿ ನಾವೆಲ್ಲರೂ ಒಂದು ಒಂದು ಮನೆ ಜನದ ಥರ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಐದು ವರ್ಷ ಒಳ್ಳೆಯ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಲೈಟಿಂಗ್ ವ್ಯವಸ್ಥೆ, ಕಾಮಗಾರಿಗಳು, ಈ ಥರ ಎಲ್ಲ ಕಾಮಗಾರಿಗಳನ್ನ ಇದು ಕೆಲಸಗಳನ್ನೂ ಸಹ ಸಹ ಒಂದೇ ಒಂದಿಂದ ಇದರಲ್ಲಿ ಮಾಡ್ಕೊಂಡು ಬಂದಿದ್ದೀರಿ.
ನೀವು ಹೇಳಬೇಕು. ನಂದಿನಿ ಕೇಳ್ತಿದ್ದೀನಿ. ಅವಿರೋಧದ ಆಯ್ಕೆ. ನಿಮ್ದು ಅವಿರೋಧ ಆಯ್ಕೆ ಆಯ್ತು ನಿಮ್ಮದು.
ಇನ್ನೂ ಸಹ ಮುಂದೆನೂ ಸಹ ತಾವು ಮುಂದಿನ ಅವಧಿಯಲ್ಲಿ ಸಹ ನೀವು ಚುನಾಯಿತರಾಗಿ ಬಂದು ಈ ಪಂಚಾಯಿತಿನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ತಾವೆಲ್ಲರೂ ಒಂದು ಪಣ ತೊಡಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತಾ
ಅವರೇ, ಶ್ರೀಮತಿ ನಂದಿನಿ ಅಕ್ಕವರೇ, ಉಪಾಧ್ಯಕ್ಷರು ನಂದಿನಿ ಅಕ್ಕವರೇ ಹಾಗೂ ಕುಮಾರಣ್ಣವರೇ, ಶೇಖಣ್ಣವರೇ, ಜಗಣ್ಣವರೇ, ಕವಿತಾಕ್ಕವರೇ, ರತ್ನಾಕ್ಕವರೇ, ಶೋಭಕ್ಕವರೇ ಮತ್ತು ಪೂರ್ಣಿಮಕ್ಕ ಮತ್ತು ಸುಮಕ್ಕ, ಶೋಭಕ್ಕವರೇ, ಎಲ್ರಿಗೂ ಹಾಗೂ ನನ್ನ ಈ ಕಚೇರಿ ನಿರ್ವಹಿಸ್ತಕ್ಕಂಥ ರವಿ ಸರ್ ಅವರೇ, ಎಲ್ರಿಗೂ ನಾನು ಈ ಸಭೆಗೆ ಸ್ವಾಗತ ಕೋರ್ತಾ ಮತ್ತು ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಿದ್ದೇನೆ.
ನಂದಿನಿ
ತಮ್ಮ ಸದಸ್ಯರು ನಮ್ಮ ಸದಸ್ಯಗಳಲ್ಲಿ ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಈ ನನ್ನ ಐದು ವರ್ಷ ಅವಧಿಲಿ ಏನೇ ತಪ್ಪು ಮಾಡಿರಲಿ, ಸರಿ ಮಾಡಿರಲಿ, ನನ್ನ ಕೈ ಹಿಡ್ಕೊಂಡು ನಡ್ಸ್ಕೊಂಡಂಥ ನಿಮ್ಮೆಲ್ರಿಗೂ ನನ್ನ ನಮಸ್ಕಾರಗಳು. ಹಾಗೂ ಇಷ್ಟು ವರ್ಷ ನಿಮ್ಮ ಜೊತೆ ಇರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಆದರೆ ಕೇವಲ ಇನ್ನು ಅವಧಿ ಐದು ದಿವಸ ಅದೇ, ನಿಮ್ಮ ದೂರ ಮಾಡ್ಕೊಳ್ಳೋಕೆ ನಂಗೆ ತುಂಬ ಬೇಜಾರು ಆಗ್ತಾಯಿದೆ. ಮತ್ತು ಇನ್ನು ಯಾವತ್ತು ಏನು ಎಲ್ಲೆಲ್ಲಿ ಸಿಗ್ತೀವಿ ಅನ್ನೋದು ನನಗೆ ಗೊತ್ತಿಲ್ಲ, ಎಲ್ಲ ದೇವರಿಚ್ಛೆ. ದಯವಿಟ್ಟು ನಾವು ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ಬೇಕು ಅಂತೇಳಿ ನನ್ನ ಮಾತು.
ಇನ್ನು ಇನ್ನು ನಾಲ್ಕು ಜನ ಬರಲಿಲ್ಲ.
ನಾವು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೀವಿ, ಸದಸ್ಯರಾಗೂ ಸಹ ಇದ್ದೀವಿ.
ಒಂಚೂರು ಫೋಟೋ ಮಾಡ್ಕೊಂಡು
ಹಾಗೆ ನಮ್ಮ ಪಂಚಾಯತಿಯಲ್ಲೂ ಉತ್ತಮ ಉತ್ತಮವಾಗಿ ಕಾರ್ಯನಿರ್ವಹಿಸೋರೆ ಕಾರ್ಯ ಕಾರ್ಯನಿರ್ವಹಿಸಿ ಹೆಚ್ಚಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಟ್ಕೋಬೇಕು ಕಟ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಟೈಲರಿಂಗ್ ತರಬೇತಿಯನ್ನು ನಮ್ಮ ಪಂಚಾಯತಿಲಿ ಎಲ್ಲ ಸದಸ್ಯರ ಸಹಕಾರದಿಂದ, ಎಲ್ಲ ಪಿ ಡಿ ಒ ಕಾರ್ಯದರ್ಶಿ ಅವರು ಸಹಕಾರದಿಂದ ನಮ್ಮ ಮಹಿಳೆಯರಿಗೆ ಮಾಡಿಕೊಟ್ಟಿದ್ದೀವಿ.
ಮೀಟಿಂಗಲ್ಲಿದ್ದೀನಿ, ಮೀಟಿಂಗಿಂದ ಬರ್ತಾ ಇದ್ದೀನಿ. ಮೀಟಿಂಗಲ್ಲಿದ್ದೀನಿ, ಮೀಟಿಂಗಿಂದ ಹೋಗಿ ತಗೊಂಡು.
ಆಮೇಲೆ ಬಸ್ಸು ನಿಲ್ಲಿಸುವಂಥ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರು ಸಹ ಸಹಕಾರದಿಂದ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ.
ಎಲ್ಲಿದ್ಯಾ? ಬರೋದಿಲ್ವಾ? ಏ, ಮುಂದಕ್ಕೆ ಬರ್ತೀನಿ ಅಂತ, ಮುಂದಕ್ಕೆ ಬರ್ತೀನಿ ಅಂತ.
ಹಾಗಾಗಿ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ಧನ್ಯವಾದ.
ಸರಿ, ಇದು ಆಮೇಲೆ ಕೊಡಬೇಕು ಫೋಟೋ.
ಹಾಂ.
ಹ್ಞೂ ಸರಿ ಆಯಿತು ಕಣೋ, ಮಾಡಿ ಮಾಡಿ.
ಮಾಡ್ತೀನಿ ಬಿಡಿ, ಹೇಳಿ ಮಾಡಿಸ್ತೀನಿ ಬಿಡಿ.
ಫೋಟೋ ಕೊಡಿ. ಅಲ್ಲೇ ಅವ್ರಿಗೂ ಹಾಕ್ಬಿಡಿ ಒಟ್ಟಿಗೆ. ನೀವು ಬನ್ನಿ ಮುಂದೆ. ಇನ್ನೂ ಏನೂ ಆಗಿಲ್ಲ ಸರ್, ಪ್ರೋಸೆಸ್ ಆಗಿಲ್ಲ.
ಬನ್ನಿ ಸರ್, ಪಕ್ಕ ಬನ್ನಿ.
ಕಳಿಸ್ಕೊಡ್ತೀನಿ ಮಧ್ಯಾಹ್ನ.
ಸರ್ ಬನ್ನಿ.
ಮಾಡಿ.
ಇಲ್ಲಿ ನೋಡಿ.
ಇಲ್ವಾ ಹಂಗೆ? ಯಾವ ಕೊಡಪ್ಪ ಇಲ್ಲ.